ಕೇಕ್ ತರ ಐತೆ ಬ್ರೆಡ್ಡು.
ಚೆನ್ನಾಯ್ತಲ್ಲ, ಜ- ಸ್ವಲ್ಪ ಸ್ವೀಟ್ ಬ್ರೆಡ್ಡು.
ಕೇಕ್ ತರ ಐತೆ.
ಆಯ್ತು ತಿನ್ನು. ಹಾಂ, ಆಯ್ತಣ್ಣ, ನಿಮ್ಮದು? ಯಾಕೆ ಹಿಂಗೆ ಕೂತಿದ್ಯಾ?
ಏನಂದ?
ಈಗ ತಾನೆ. ಹ್ಞೂ ಚಿಟ್ಟು,
ಅಲ್ಲ.
ಒಂದು ಡ್ರಾಪ್ ಐತಷ್ಟೇ.
ಇಲ್ಲ.
ಆತ ಇಲ್ಲ, ಓತಾ ಇಲ್ಲ, ಒಳಿಕೆ ಬಾ.
ಅಂತ ಮಾಡ್ದ.
ನಂಗೆ ಗೊತ್ತಿಲ್ಲ ಅದು.
ಹ್ಞೂ.
ಖಾಲಿ ಮುಳ್ಳು ಚುಚ್ತಿಲ್ವಾ?
ಸುಸ್ತಾವ ಹಂಗೆ ಮಾಡ್ರಿ ನೀವು. ಚುಚ್ಚೆ ಮುಳ್ಳೈತಲ್ಲ.
ಯಾವ ಕೈ ಮುಟ್ಕೊಂಡು ಕೆರ್ಕೊಂಡು ಕೆರ್ಕೊಂಡು ಅದನ್ನ ಹಂಗೆ ಮಾಡ್ಕೊಂಡ್ರೆ ಯಾವ ಕೆರಿತಾಳೆ ಹಿಂದಗಡೆ ಕೈ.
ಏನ್ನ? ಕೆರಿಬೇಡ, ಅದಕ್ಕೆ ಅದು ಅಗಲಕ್ಕಾಗಿರೋದು.
ಹ್ಞೂ.
ಅಲ್ಲ, ಇದೇನೋ ಕೂದಲೆಲ್ಲ ಉಳ್ಕೊಂಡ್ಬಿಟ್ಟವೆ.
ಹೋದ್ರು ಅಲ್ಲಿ ನೀನು ಕೆರಿಬಾರ್ದು, ಮುಟ್ಟಬಾರ್ದು.
ಅಪ್ಪ ಅದೇನು ಅಡ್ಕೆ ಹಿಂಗೆ ಅಂದ್ಬಿಟ್ಟು ಅಡ್ಕೆಂತೀನಿ ಎಲೆ ಹಿಂಗೆ ಅಂದ್ಬಿಟ್ಟು ಎಲೆದ ರಸ ನುಂಗೈತೆ.
ಕರ್ಪೂರ ಹಾರಕ್ ಮುಂಚೆ ಹೋಗು ಚಿಂಟು ಕೊಟ್ಟು.
ಮಾಡ್ಕೊಂಡಿದ್ದೀನಿ ತಾನೇ, ಬಿಡು.
ನಂದ್ರಲ್ಲಿ ಯೂಟ್ಯೂಬ್ ಇರಲಿ.
ನೀನೇನು ಮಾಡಬೇಕು ಗೊತ್ತಾ? ರೀಲ್ಸ್ ಅಂತ ಸುಮ್ಮನೆ ಅದಕ್ಕೆ ಹಿಂಗೆ ಸವರ್ಕೊಂಡು ಹೋಗ್ತಾ ಇರಬೇಕು. ನಾನು ಹಿಂದೆ ಬರ್ತಾ ಇರ್ತೀನಿ. ರಾತ್ರಿ ಹೊತ್ತು ಬರ್ಬೇಕಮ್ಮ, ಬಾರಿ ರಾತ್ರಿ ಹೊತ್ತು
ಹ್ಞೂ ಹ್ಞೂ ಹಾಂ ಬರೋಕ್ಕಾಗ್ತದ.
ಹಿಂಗೆ ಬರ್ತಿದ್ರೆ ಅವರು ಹಿಂಗೇನೆ. ಹಾಂ, ಏನು ಹಿಂದೆ ಬರ್ತೈತೆ, ಏನು ಬರ್ತಿಲ್ಲ.
ಇಂಥವೇ ಕತ್ಲುತ್ತಲ್ಲಿ ಬಂದು ಮಾಡೋದು.
ಯಾರ್ದು?
ಸ್ಲೋ ಮೋಷನಲ್ಲಿ ಒಂದು ವಿಡಿಯೋ ಮಾಡಬೇಕಮ್ಮ.
ಎಷ್ಟು ಅನಿಸ್ತಾನೆ. ದೊಡ್ಡ ದೊಡ್ಡ ಮರ ಇದೆ.
ನಿಧಾನ ಹೋಗೋಣ ನಾವು. ನಿಧಾನ ಹೋಗೋಣ ನಾವು. ಬರ್ರಿ, ಕಾಣಿಸ್ತದೆ.
ನಿಂದ ಎತ್ತಿಕ್ಕಮ್ಮ, ನಾನು ಮಾಡ್ತಾ ಇದ್ದೀನಿ.
ನಂದ್ರಲ್ಲೂ ಮಾಡಬೇಕು.
ಆ ಚಪ್ಪಲಿ
ಏನಕ್ಕೆ ಇಲ್ಲಿ
ಅದು ಅಪ್ಪಂದು ನನಗೆ ಬರಲ್ಲ ಯೂಟ್ಯೂಬ್ ಹಾಕಕ್ಕೆ.
ಕ್ವಾಲಿಟಿ ಸಖತ್ತಾಗೈತೆ, ಸಖತ್ತಾಗೈತೆ ಅಪ್ಪನ ಕ್ವಾಲಿಟಿ, ನೀನು ಹೇಳ್ಬೇಡ.
ಕ್ವಾಲಿಟಿ ಇರಲ್ಲ, ಕ್ವಾಲಿಟಿ ಇಷ್ಟ ಆಗಲ್ಲ.
ನಾನು ಅಪ್ಪ ಚಪ್ಪಲಿ ಬಿಡು ಬಾ ಇಲ್ಲಿ.
ಏನಕ್ಕೆ ಗೊಬ್ಬರ ಹಾಕಲಿಲ್ಲ? ಗೊಬ್ಬರ
ಇದು ನಮ್ದೇ ಹೊಲ.
ನೋಡಿ, ಎಲ್ಲ ಕಳೆ ಬೆಳ್ಕೊಂಡು ಕೂತಿದೆ. ನಾನು
ಅದ್ಯಾಕೆ ಅವ್ರ ಥರ ಇಲ್ಲ ನಿಂದು?
ಹಾಂ, ಇಲ್ಲ, ಈ ಸಾರಿ ಶಾನೆ ಮಳೆ ಉಯ್ದು ಬಿಡ್ತಲ್ಲ
ಆ ಥರ ಇಲ್ಲ, ಮಧ್ಯದಾಗ ಕಳೆ ತೆಗ್ದಿಲ್ಲ.
ಇದು ಅಲ್ಲಿ ಆ ಮೂಲೆ ಬರ್ಬೇಕಾಯ್ತು.
ಮೋ. ಹ್ಞೂ,
ಸೆಂಟ್ರಿಗೆ ಬರ್ಬೇಕು.
ಆಯಮ್ಮ ಸತ್ರ ಹತ್ತು ಕಡೆ ಹಾಕ್ತೀವಲ್ಲ.
ಇಲ್ಲ ಹೂವ.
ಹ್ಞೂ, ಆಯಮ್ಮ ಸತ್ರ ಹತ್ತು ಕಡೆ ಹಾಕ್ತೀವಲ್ಲ.
ಹಾಂ,
ನೋಡು, ಅವ್ರ ದೀಪ ಇಲ್ಲೇ ಐತೆ ನೋಡಿಲ್ಲ
ಇಲ್ಲಿ ಏನಕ್ಕೆ ಹಾಕ್ತಿ? ಅಲ್ಲಿ ಜಾಗ ಹಾಕಿ ಹಾಕಿರತ್ತವ. ಓ,
ಗಂಡ ಅಂತಂದ್ರೆ
ಅಪ್ಪ, ಅವ್ರ ದೀಪ ಇಲ್ಲೇ ಇರ್ತೆ. ಅವ್ರದ್ದು ಹೊಸ ತಂದಿಕ್ಕೋರು.
ಗಂಡ ಪ್ಲಸ್
ದೊಡ್ಡಪ್ಪಂಗೆ ನನ್ನ ಇಷ್ಟ,
ಅವ್ರದ್ದು ನೋಡು, ಅವ್ರು ನೋಡು, ಅವ್ರು ಚೆನ್ನಾಗಿಲ್ಲ.
ಚೆನ್ನಾಗಿ ಹೊಡೆದಿಲ್ಲ ಅವರು.
ಹ್ಞೂ ಹ್ಞೂ
ದೊಡ್ಡಪ್ಪಂಗೆ ನಾನು ಇಷ್ಟ ಗೊತ್ತು.
ನೋಡಿ ಹೆಂಗೆ ಬಂದ ಚಿಕ್ಕ ಆದ್ರೂ.
ಯಾವಾಗ ಬಂದ್ರೂ ಆ ದೊಡ್ಡಪ್ಪ ನನ್ನ ಗಂಡ ಚೆನ್ನಾಗಿ ನೋಡ್ಕೊಂತವನೆ ನಮ್ಮ ಅಂತ ಕೇಳೋದು.
ಹ್ಞೂ.
ಯಾರು ಯಾರು ಕೇಳ್ತಾ ಇರಲಿಲ್ಲ, ದೊಡ್ಡಪ್ಪನೇ ಕೇಳೋದು ಬಂದು ಕುತ್ಕೊಂಡ್ರೆ.
ಏ ಏನು ಹೇಳ್ತಿದ್ದೆ ನೀನು?
ಇದು ಕಟ್ಟಿರೋದಿಲ್ಲ.
ಇಲ್ಲಿಗೂ ಬಂದಿಲ್ಲ ಕೋತಿಗಳು.
ಹ್ಞೂ
ಮೇಷ ಆ ಕಾಲಕ್ಕೆ ಎಮ್ ಎ ಎಮ್ ಬಿ ಎಡ್ ನೋಡು.
ಹ್ಞೂ ಹ್ಞೂ ಪ್ರಿನ್ಸಿಪಲ್ ಆಗಿದ್ರಲ್ಲ.
ಅದೇ ಎಮ್ ಎ ಬಿ ಎಡ್ ಅವಾಗೆ.
ಹ್ಞೂ ಏನಪ್ಪ ಇದ್ರಾಗ ರಾಗಿ ಅಥವಾ
ಏನಾಗಲ್ಲ,
ಒಂದು ಮೂಟೆ ಕುಯ್ಕೊಂಡು ಒಂದು ಮೂಟೆ ಕಾಣಿಸಿತ್ತಲ್ಲ.
ಆಗಲ್ಲ ಆಗಲ್ಲ, ಇಲ್ಲ ಇಲ್ಲ, ಕಳೆದು ಬಿಡ್ತು.
ಹ್ಞೂ
ಜಾಸ್ತಿ ಕಳೆ ಅದೇಳು,
ಏನು ಕಾಸ್ಟ್ಲಿ ಮತ್ತೆ ಏನು ಹೊಲ ಮಾಡಿದೆ
ಸುಮ್ಮನೆ ದುಡ್ಡು ವೇಸ್ಟ್.
ಅವಾಗ ಚೆನ್ನಾಗಿತ್ತು ಮಳೆ.
ಹ್ಞೂ.
ಇದೇ ಬೆಟ್ಟದಲ್ಲಿ
ಏನ್ ಬೆಟ್ಟ ತಾತ ಅದು?
ಉಳುಕ್ಲಿ ಬೆಟ್ಟ.
ಉದುಕ್ರಿ ಬೆಟ್ಟ ಅಮ್ಮ ಹಾಕ್ತಿರೋದು ಅಲ್ಲಿದೆ.
ಮತ್ತು ಇಲ್ಲೆಲ್ಲ ನಿನಗೆ ಕೊಟ್ಟವ್ರು ಹದಿಮೂರು ಕುಂಟೆ ಹದಿನಾಲ್ಕು ಕುಂಟೆ ಅಂದೆ.
ಅಪ್ಪ ಅಪ್ಪ ಅದೇನದು ಬಾಸ್ತರದ್ದು?
ಅಲ್ಲಿ ಹಾಕಿದ್ದೀನಿ. ದಿನವಂತಗೆ ಏನಪ್ಪ
ಬಾಸ್ತರದ್ದೇನು?
ಏನು ದಿನ್ನೆ ಹೊಲ್ದಾಗ ಹಾಕಿದಿ?
ರಾಗಿ ಹಾಕಿದ್ದೀನಿ
ಎಲ್ಲಿ ಅದು?
ದಿನವಲ್ಲ, ಸ್ವಲ್ಪ ದೂರ ಆಯ್ತು ಹೋಗೋಣ.
ಬೇಡ
ಏ ಬೇಡ, ಟೈಮ್ ಆಗ್ತದೆ ನನಗೆ.
ಇಲ್ಲಿ
ಬರೀ ಅಲ್ಲಿ ಅಲ್ಲಿ ಬೇರೆ ಹದಿಮೂರು ಕುಂಟೆ ಆಯ್ತಾ?
ಹಾಂ ಒಂದು ಎಕರೆ ಒಂದು ಎಕರೆ
ಅಲ್ಲೆಷ್ಟದೆ ಅದು?
ತಾನೇ ತೆಗಿ ನನ್ನ
ಮೂವರು ಭಾಗ.
ಅದ್ಯಾಕೆ?
ನಾನು ಬೆಟ್ಟನ ತೆಗಿತಾ ಇದ್ದೀನಿ.
ಹ್ಞೂ ಮೂವರಿಗೆ ಒಂದು ಎಕರೆ ಅಲ್ಲಿರೋದು ಮೂವರಿಗೆ ಭಾಗ ಆಗಿದೆ.
ಚೆನ್ನಾಗೈತೆ ಬೆಟ್ಟ. ಏನಿಲ್ಲ, ಹಿಂಗಿಡ್ಕೋ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ
ದೊಡ್ಡಪ್ಪನಿಗೆ ಐನಿಗೆ ನನಗೆ.
ಅರ್ಧ ಕಾಣ್ತೀನಿ ಅಷ್ಟೇ, ಪೂರ್ತಿ ಕಾಣ್ಬೇಕು.
ನಾನು. ಹಿಂಗೆ ಮಾಡಿ ಹಿಂಗೆ.
ದೂರದ ಬೆಟ್ಟ ನುಣ್ಣಗ್ ಕಾಣ್ತೈತೆ ಅಂತ ಇವಾಗ ಗೊತ್ತಾಯ್ತು.
ಹ್ಞೂ ಹಿಂಗೆ ಫೋಟೋನು ತೆಗಿ.
ಬಾ ಬಾ, ಟೈಮ್ ಆಗ್ತದೆ, ಹತ್ತಾಕ್ ಹೋತೀಯ.
ಹ್ಞೂ ತಾ. ಎಷ್ಟು ಚೆನ್ನಾಗೈತಲ್ಲ ವೆದರ್,
ಹ್ಞೂ ಬಿಸಿಲಿಲ್ಲ.
ಸೂಪರ್ ವೆದರ್.
ಬಾ ಬಾ, ಟೈಮ್ ಆಗ್ತದೆ, ಬಾ ನನಗೆ. ಮಳೆ what time?
ಕರೆಕ್ಟಾಗಿ ಐದು ಒಂದು.
ಒಬ್ರು ಇರೋರು
ಅಲ್ಲ, ಈಗ ಅಲ್ಲಿಗೆ ಏನಕ್ಕೆ ಹೋಗಿದೆ ಅಂತ
ಏ ನೀನು ಹೋಗೋ,
ಇರ್ತಾರ ಮನುಷ್ಯರು.
ರಾಗಿ ನೋಡ
ಕಾಣ್, ಒಬ್ರು
ಯಾರ್ದ
ಇದು
ಅಲ್ಲಾಡ್ತೈತೇನೋ ನೋಡ್ತಾ ಇದ್ದೀನಿ ಯಾರೋ.
ಇದ್ಯಾರ್ದು ಇದು?
ಬೆಟ್ಟನೇ ಅಲ್ಲಾಡ್ತೈತ್ ನೋಡ್ಕೋ ಇವಾಗ.
ನಮ್ದಲ್ವಾ
ಹಂಗೆ ಹಂಗೆ.
ಯಾವುದು ಅದು ಯಾರಿಗೆ ಬಂದಿರೋದು?
ಇದು? ಐನಿಗೆ ಬ ಐಂಗೆ ದೊಡ್ಡಪ್ಪ.
ಬಂದಿದೆ ಇದು.
ಇದು ಇದು ಎರಡೂನಾ?
ಹ್ಞೂ, ಅದು ರಾಮಣ್ಣಂಗೆ ಹೋಗಿದೆ.
ಹ್ಞೂ.
ಇದು ಇಲ್ಲಿಂದ ಏಕ ಅಲ್ಲಿ ಗಂಟ ಅವ್ರಿಗೆ ಬಂದಿದೆ.
ದಾರಿ ಯಾಕೆ ಮತ್ತೆ?
ಕಾಣಿಸ್ತಾರಮ್ಮ ನಮ್ಮ ಮನ್ಸರು
ಇದು ಕಾಲ್ಗಿರಿಗೆ ಹೋಗಕ್ಕೆ ನಾವೇ ಬಿಟ್ಟಿದ್ದೀವಿ.
ಹ್ಞೂ,
ಅಲ್ಲಿ ನಿಂತವ್ರೆ.
ಇರು, ಫೋಟೋ ತೆಗಿತೀನಿ. ಐತು ಬರ.
ಹಂಗೆ ಸೇಮ್ ಹಂಗೆ ಹಂಗೆ.
ಎಲ್ಲಿಗೆ?
ಇಲ್ಲಿ ನೀಲಗಿರಿ ಮರದಿಂದನಾ?
ಹಾಂ ಹಾಂ
ಈ ನೀಲಗಿರಿ ಮರದಿಂದ
ನೋಡು.
Cheese please.
ಹ್ಞೂ, ನೀವು ಹೋಗ್ರ.
ಜಾಸ್ತಿ ಆದ
ಬರ್ರಿ ಇಲ್ಲಿಗೆ.
ನಾವು ಚೀಸ್ ಕೊಡೋದು ತುಂಬ
ಹಾಂ
ಜಾಸ್ತಿ ಆಗಿದೆ.
ಫಾಸ್ಟ್.
ಹ್ಞೂ,
ಮತ್ತೆ ಏನು ಮತ್ತೆ ಹೇಳ್ತಾ
ನಮಗೆ ಇದು ಏನು ತಗೊಂಡಿರೋದು ಇದೆಲ್ಲ ದೊಡ್ಡಪ್ಪ
ಲಾಸ್ಟ್ ಫೋಟೋ.
ಚೆನ್ನಾಗ ನಡಿ ಸರಿ, ಹಂಗೆ ಇರ್ಲಿ ನಡಿ, ಇರ್ಲಿ ನಡೆ.
ಬಾಂಬಾಟವನ್ನ ಅಮ್ಮನ ಕ್ಯಾಯ ಎಲ್ಲ ಎಲ್ಲ ಆಡ್ಕೊಂಡಂಗೆ ಆಗೋಯ್ತಲ್ರಿ,
ಅಯ್ಯ ಆತಲೆ ಏ ಏನು ಮಾಡಕ್ ನಿಂದು ಒಬ್ಬಂದಿನ ನಡೆಯು, ಎಲ್ಲರೂ ಹಂಗೆ ಆಗೋದು. ಕೆಲವರು ಹಂಗೆ ಆಗೋಗ್ಬಿಟ್ರು, ಎಲ್ಲ ಎಲ್ಲ ಹಂಗೆ ಆಗ್ಬಿಟ್ರು ಕೆಲವರು.
ಎಲ್ಲ ಆಡ್ಕೊಂಡಂಗ. ಹಾಂ, ಅಲ್ಲ ಇದು ಎಲ್ಲಿತ್ತು ಮನಕವಾಗ ಹಂಗೆ ಆಗ್ಯದಲ್ರಿ?
ಅದೆಲ್ಲಿತ್ತಪ್ಪ ಇದ್ರ ಮನೆ ಕಾಣಿಸ್ತಿದ್ಯಲ್ವ?
ಹಾಂ ನೋಡು, ಇಲ್ಲ ನೋಡು ಹೆಂಗೆ ಬಂದ್ಬಿಡ್ತು.
ಆ ಕುಂಟೆ ಹೊಡೆದಾಗ ಯಾತದ್ದು ಇರ್ಲಿಲ್ಲ. ಇವಾಗ ಅದೆಲ್ಲಿತ್ತ ಗೊಬ್ಬರ ಬೇರೆ ಹಾಕ್ಬಿಟ್ಟೆ, ಹಿಂದಿಂದೇನೆ ಬಂದ್ಬಿಡ್ತು.
ಹ್ಞೂ, ಗೊಬ್ಬರ ಹಾಕಿದ್ನಲ್ಲ ನನ್ನ ಮಗಂದು ಎದ್ದು ಬಿಡ್ತು ಎದ್ದು ಬಿಡ್ತು.
ಏನು ಮಾಡೋಕ್ಕಾಗಲ್ಲ ಬಾ, ಎಲ್ಲ ಹಬ್ಬ ಪೂರೈಸಿರ.
ಹ್ಞೂ ಆಯ್ತು, ರಾತ್ರಿ ಹಬ್ಬ.
ಹ್ಞೂ ಬಾ ಬರಪ್ಪ. ಈ ಮೇಷ್ಟದ್ ಮಾಡಿದಾನು.
ಹ್ಞೂ, ಎಲ್ಲಾನು ಒಂದೇ ಸರಿ.
ಹ್ಞೂ ಎಲ್ಲ ಮೇಷ್ಟದು ಇದೇ ಪೂಜೆ
ಹ್ಞೂ,
ಮೇಷ್ಟಿದ್ದಪ್ಪ ಇರೋದು ಬರ್ತಾವ.
ಮೇಷ್ಟ್ರು ಮಕ್ಕಳೆಲ್ಲ ಬಂದಿದ್ರಲ್ಲ.
ಹ್ಞೂ ಹೋದ್ರ?
ಹ್ಞೂ ಹೋದ್ರು,
ಹ್ಞೂ ಹೋದ್ರು.
ಸಾಯಂಕಾಲ ಹೋದ್ರು.
ಹ್ಞೂ ಇಲ್ಲೇ ಜಾಸ್ತಿ ಇರೋ ಇಲ್ಲ ಇಲ್ಲ ಅದೆಲ್ಲಿತ್ತ ಇದ್ರ ಮನೆ ಕಣಪ್ಪ.
ಹಾಂ, ಅಯ್ಯೋ ಹೋಗಪ್ಪ, ತಲೆ ಕೆಟ್ಟಾಗಿದೆ.
ಅದು ಚೆನ್ನಾಗದ ದಿಣ್ಣೆ.
ಅದು ಚೆನ್ನಾಗಿದೆ.
ಮೊನ್ನೆ ಒಚ್ಚರಿಗೆ ಹೋಗಿದ್ದೆ, ಹಾಂ ಚೆನ್ನಾಗದಿ.
ಹ್ಞೂ ಚೆನ್ನಾಗಿದೆ. ನಿಂದು ಫೈನಪ್ಪ,
ಆ ರಾಗಿ ಪೈರು ಏನಾಗ್ಯದಿ?
ನಿಂದು ನಿಂದು.
ನಮ್ದು ಯಾಕೆ ಹೋಗಿದ್ಯಾ?
ಓ ಇವಾಗ ಅಲ್ಲಿಗೆ ಅಲ್ಲಿ ಹೋಗಿ ಬಂದಿದ್ದು.
ಹೋಗಿ ಬಾ. ಏನಾಗಿದೆ ರಾಗಿ ಪೈರು?
ಎಲ್ಲ ಚೆನ್ನಾಗದು, ನಮ್ಮದು ಚೆನ್ನಾಗದ.
ಅಲ್ಲಪ್ಪ ನಿಮ್ಮದು ಎಲ್ಲ ಬಿಟ್ಟದ?
ಇನ್ನು ಮಳೆ ಬೇಕ್ರಿ.
ಏ ಮಳೆ ಬೇಕು ಕಣೆ, ಯಾಕೋ ಮಳೆ ಯಾಕೆ ಕೊಟ್ಬಿಟ್ಟೆ?
ಯಾಕೋ ಮಳೆ ರಾತ್ರಿ ಬಂದ ಮಳೆ ಹೊಟ್ಟೋಯ್ತು.
ಒಂದು ಮಳೆ ಹೋಗ್ಬಿಡ್ತಿ.
ಪುಟ್ಟ ನೋಡ್ದೇನು ಹಂಗದೆ ತಿರ್ಕೊಂಬಿಡ್ತು.
ನೋಡ್ತಾನೆ ಯಾಕೆ ಯಾಕರ್ದು ಹೋಗ್ಲಿಲ್ಲ ಕಣೆ,
ಹ್ಞೂ ನೋಡು.
ತಿರ್ಕೊಂಬಿಡ್ತೆ. ಇರ್ಲಿ ಬಾಯಿ ಮಾಡು,
ಹ್ಞೂ
ಒಳ್ಳೇದು, ಚೆನ್ನಾಗಿರ್ಲಿ.
ಪರ್ಕೆ ಕಡ್ಡಿ ನೋಡಿ ಎಷ್ಟ ಪರ್ಕೆ ಕಡ್ಡಿ ಅಲ್ಲೈತೆ
ಹ್ಞೂ ಎಲ್ಲ ಹ್ಞೂ ಹ್ಞೂ ಎಲ್ಲ ಬಂದವ್ರೆ, ಅದಕ್ಕೆ ಒತ್ತರ ಹೊಟ್ಟು ಶಾವಿಗೆ ಮಾಡ್ರಿ ಅಂತ ಅನ್ನೋತಿ ಮಾಡ್ತಾವ್ರೆ. ಹ್ಞೂ ಶಾವಿಗೆ. ಹ್ಞೂ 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 ಹಾಂ ಹ್ಞೂ
ನೋಡ್ರಿ, ಸಾಕಾ?
ಹ್ಞೂ ಇದೊಂದು ಡಿಸೈಡ್ ಆಗ್ಬಿಟ್ರೆ ನಮ್ಗೆ ಒಂಥರ ಚೆನ್ನಾಗಿರ್ತದೆ. ಹ್ಞೂ ಹಾ.
ಇವಳೇನು ವಜ್ರೇಶ್ವರಿ ಒಳ್ಳೆಯವಳಾಗ್ಬಿಟ್ಲಾ?
ಹ್ಞೂ.
ನಿಜನಾ ಸುಳ್ಳ?
ಹಾ ಹಾ ಆಯ್ತು ಆಯ್ತು ಸ್ಟಾರ್ಟ್. ಓ ಹೌದು, ಆ ತೊಳಸ್ಕೊಂಡ್ರೆ ಒಳ್ಳೇದು. ಅವ್ರಿಗೆ ಇವ್ರಿಗೆ ಏನೋ ಒಂದು ಡಿಕ್ಲೇರ್ ಮಾಡ್ಕೊಂಡ್ಬಿಟ್ರೆ, ಆ, ಯಾಕಂದ್ರೆ ನಮಗೂ ಒಂದು ಭಯ ಇರಲ್ಲ. ಹಾ, ಯಾಕಪ್ಪ ಅಂತಂದ್ರೆ ಜನಗಳು ಸೂಕ್ಷ್ಮ ಗೊತ್ತಲ್ಲ. ಹೌದು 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 ಹೌದು. ಹಾ.
ಹ್ಮ್ ತಿನ್ನು.
ಹಾ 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 ಹೌದು ಹೌದು. ಹಾ ಹಾ.
ಹಿಂದೆಯಿಂದ ಹೇಳಿ, ನೀನ್ ಮೊದಲಿಂದ ಹೇಳಿ.
ಅದೇನೆ ಅದೇನೆ.
ಕರೆಕ್ಟ್ ಕಾಣಿಸ್ತೈತೆ.
ಹಾ.
ನೆಳ್ಳು ನಿಂದು ಕಾಣ್ತದೆ.
ಇಲ್ಲ, ಯಾರ್ದು ಕಾಣಿಸ್ತಿಲ್ಲ ನೆಳ್ಳು.
ಸರಿ.
ತಗೋ, ಫೋನ್ ತಿರ್ಕೊಂಡಿಲ್ಲ.
ಹಂಗೆ ಕೊಟ್ಟು ನಾನು ಹಂಗೆ ಮಾಡಿದೀನಿ, ಯಾಕೆ ಹಿಂಗ್ ಮಾಡ್ತೀಯೋ ಏನೋ.
ಅಂದ್ರೆ ಯಾವ ಕಾರಣಕ್ಕೂ ಆಲ್ಬಮ್ ಮಾತ್ರ ಕಳಿಬೇಡ್ರಿ.
ಫೋಟೋ ಹಿಡ್ಕೊ ಸಾಕು.
ಹ್ಞೂ.
ಫೋಟೋ ಬೇಡ, ವಿಡಿಯೋನೇ ಮಾಡು.
ನೀನ್ ಅಲ್ಲೊತ್ತ ನೋಡ್ತೀನಿ, ಇಲ್ಲಿ ಬರೋದ್ ನೋಡ್ಬೇಕು. ಒಂದ್ ಸ್ವಲ್ಪ ಬಿಳಿ ಬಿಳಿ ಬರ್ತದೆ.
ಒಳಗಡೆ ಇಟ್ಟಿತ್ತಲ್ಲ ಅದು.
ಬಂತು ಬಂತು ಬಂತು.
ಸ್ವೀಟ್ ಕೊಡೋದಕ್ಕೂ ಪಟಾಕಿ ಹೊಡೋದಕ್ಕೂ ವ್ಯತ್ಯಾಸ ಏನೈತಿ?
ಅವ್ರು ಕೋತಿ ಬಂದವೆ ಅಂತ ಹೊಡೆದ್ರೇನೋ.
ಸಾಯಂಕಾಲದ ಕೋತಿ ಬಂದವೆ ಅಂತ ಒಂದೇ ಒಂದೊಂದ್ಸತಿ ಎಫ್ I R.
Family ಯಾರು ಇಲ್ವಲ್ಲ, ಯಾರು?
ಅದ್ನ ಹಂಗೆ ಒಳಗ್ ತಳ್ಕೊಂಡು ಇಮಿಡಿಯೇಟ್ ತಿರ್ಗಾ.
ಅಯ್ಯೋ, ಆನೇ ಮಾಡಿ.
ಒಳಗೆ ತೆಗೆದ್ರೆ ಅಂಟ್ತಾವ.
ಅಮ್ಮ, ಕೆಳಗಡೆ ನಾನು ಇಷ್ಟ ಅನ್ಕೊಂಡಿದ್ದೆ.
ರಿಮೋಟ್ ಇನ್ಚಾರ್ಜ್ ಅಲ್ಲ ನಾನು.
ನನಗೆ ಚಿಕನ್ ಸಾರು ಅನ್ನ ಕೊಡು.
ಸಖತ್ತಾಗಿ ಬಯಸ್ಕೊಂತಾಳೆ ಸುದೀಪ್.
ಯಾರು?
ಅದೇ ಅವ್ಳು ಹೇಳ್ತಾಳೆ.
ಇವಳ? ಯಾಕೆ?
ಎಷ್ಟೊಂದು ಹೇಳ್ತಾಳೆ.
ನೋಡು, ಅವರೆಲ್ಲ ಸುಮ್ಮನೆ ಇದ್ರೆ ಯಾರು
ಜಾಸ್ತಿ ಆಗ್ತಿದ್ದಾನ ಪಾಪ. ರೀ, ಸ್ವೀಟ್ ಕರೆಕ್ಟ್ ಆಗದ? ಇನ್ನ ಉಂಡಿಲ್ವಾ?
ಕಡೆ.
ಕೆಳಗಡೆ.
ಅಪ್ಪಿ ಪುಡಿನ ಹಾಕ್ಲೇನೆ?
ಇವಾಗ ಗಿಲ್ಲಿ ಮಜಾ ತಗೊಂತ.
ಇಡಿ ಮಗಳೇ.
ಪುಡಿ.
ಹೋದ ವರ್ಷ ಇವನ್ ಜಗದೀಶ್ ತಗೊಂಡ್.
ಸರಿ, ಸಾರ್ ಬೇಡ.